ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ, ನಮಸ್ಕಾರ.
ನಮಸ್ಕಾರ ಸರ್.
ಇದೊಂದು ಪಿಕಪ್ ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹಾ, ಇಲ್ಲಿ ಮಾತಾಡ್ತಾರ ನೋಡಿ.
ಹಲೋ.
ಪಿಕಪ್ ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹಾಂ, ಪಿಕಪ್ ಕೊಟ್ಟಿಸ್ ಕೊಟ್ಟಿಸ್ಕೊಟ್ಟಿದ್ದಲ್ರಿ.
ಮಾಡಲ್ ಎಷ್ಟಿದು?
ಮಾಡಲ್ ಎರಡು ಸಾವಿರ ಹದಿನಾರು ಐತೇನ್ರಿ ಅದು.
ಎರಡು ಸಾವಿರದ
ಹದಿನಾರು ಐತೇನ್ರಿ.
ಓನರ್ ಎಷ್ಟಾಗಿದಾರಣ?
ಓನರ್ ಐದನೇ ಓನರ್, ಆರನೇ ತೊಳೋರ್ ಆರನೇ ಓನರ್ ಐತೇನ್ರಿ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಡಾಕ್ಯುಮೆಂಟ್ಸ್, ಇನ್ಶೂರೆನ್ಸ್ ಪಾಸಿಂಗ್ ಡ್ಯೂ ಅದಾವ್ರಿ.
ಹ್ಞೂ
ಅವು ತೊಳೋರ್ ಅವರೇ ಕಟ್ಸ್ಕೋಬೇಕ್ರಲ್ಲ.
ಅದೇನು ಮಾಡಿಸ್ಕೊಡ್ತೀರ, ಹಂಗೆ ಕೊಡ್ತೀರಣ್ಣ?
ಇಲ್ಲ, ಅವರೇ ಮಾಡ್ಸ್ಕೋಬೇಕತ್ತೀನ್ರಿ.
ಲೋನ್ ಇಲ್ಲ ತಾನೆ?
ಲೋನ್ ಇಲ್ಲ, ಲೋನ್ ಐತಿ ಅಣ್ಣ ಅದು.
ಲೋನ್ ಇದೆಯಾ?
ಹಾಂ, ಲೋನ್ ಎಷ್ಟಿದೆಮ್ಮ? ಮೂರು ಲಕ್ಷ ರೂಪಾಯಿ ಲೋನ್ ಇದೆ ನೋಡಿ ಸರ್.
ಇದು ಕ್ಲಿಯರ್ ಮಾಡ್ಕೊಡ್ತೀರಾ?
ಹಾಂ, ಇಲ್ಲ, ಹಾಂ, ಕ್ಲಿಯರ್ ಮಾಡ್ಕೊಡ್ತೇವೆ ಐತೇನ್ರಿ.
ಇದು ಯಾವ್ದು, one point three, one point seven, ಯಾವ್ದು ಇದು?
ಇದು ಒನ್ ಪಾಯಿಂಟ್ ತ್ರೀ ಬರ್ತೈತೆ ನೋಡ್ರಿ ಇದು.
One point three.
ಹಾಂ.
ಟೈರ್ಗಳನ್ನು?
ಟೈರ್ ಎಲ್ಲ ಚೆನ್ನಾಗಿದೆ ಐತೇನ್ರಿ.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ, ಇಂಜನ್ ಇಂಜನ್ ಕೆನ್ಸ್ ಎಲ್ಲ ಚೆನ್ನಾಗಿದೆ ಐತೇನ್ರಿ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಮಾಡಿಸಿದ್ರಣ್ಣ ಗಾಡಿಗೆ?
ಸಣ್ಣ ಮೈಕ್ ಕುಣ್ಸಿರತ್ತೇನ್ರಿ.
ಹೌದಾ?
ಹಾಂ.
ತೊಟ್ಟಿ ಎಲ್ಲ ಚೆನ್ನಾಗಿದೆ ಹಿಂದ್ಗಡೆ?
ಚೆನ್ನಾಗಿದೆ.
ಎಲ್ಲಣ್ಣ ಗಾಡಿ ಇರೋದು, ಲೊಕೇಶನ್ ಇದು?
ಇದು ಬಿಜಾಪುರ ಜಿಲ್ಲಾ, ಇಂಡಿ ತಾಲೂಕು ಅಂತ ಹೇಳ್ರಿ.
ಬಿಜಾಪುರ ಜಿಲ್ಲಾ?
ಬಿಜಾಪುರ ಜಿಲ್ಲಾ, ಇಂಡಿ ತಾಲೂಕು, ಇಂಡಿಯಿಂದ ಇಪ್ಪತ್ತು ಕಿಲೋಮೀಟರ್ ಆಗುತ್ತೆ ನೋಡ್ರಿ.
ಹೌದಾ?
ನಿನ್ನೆ ನೈಟ್ ಹಾಕಿದೇವಲ್ರಿ ಫೋಟೋ, ಸಣ್ಣ ಬುಲೋರ್ ಅಂತ ಹೇಳ್ರಿ.
ನೋಡಿದೆ ನೋಡಿದೆ.
ಹಾ, ನಮ್ದೇ ಐತೇನ್ರಿ. ಎರಡ್ ಮೂರ್ ಗಾಡಿ ಹಾಕ್ಯಂದ್ರ ಇಲ್ಲಿ ಯೂಟ್ಯೂಬ್ ಇದೆ.
ಓಕೆ, ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಐದುವರೆ ಅಂತ ಹಾಕಿಡ್ರಿ.
ಎಷ್ಟಣ್ಣ?
ಐದುವರೆ ಲಕ್ಷ ರೂಪಾಯಿ ಐತೇನ್ರಿ.
ಐದೂವರೆ ಫೈನಲ್?
ಹಾ, ಫೈನಲ್ ಸ್ವಲ್ಪ ಏನ ಬೈಟಾಕ್ ಮಾಡಿ ಕೊಟ್ಬೇಕು ಅಂದ್ರೆ ಐದು ಹತ್ತು ಸಾವಿರ ರೂಪಾಯಿ ಹೆಚ್ಚು ಕಡಿಮೆ ಮಾಡ್ಕೊಳುತ್ತೇನ್ರಿ.
ಯಾವ್ದಿದೆ, ಮ್ಯಾಕ್ಸಿ ಟ್ರಕ್ ಒನ್ ಪಾಯಿಂಟ್ ತ್ರೀನಾ?
ಒನ್ ಪಾಯಿಂಟ್ ತ್ರೀ ಐತೇನ್ರಿ.
ಹ್ಞೂ, ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿ.
ದೊಡ್ಡ ಹಾ, ನಾಳೆ ಇದು ಮಾಡ್ರಿ. ದೊಡ್ಡ ಬುಲೋರ್ ಐತಿ ನೋಡ್ರಿ, ದೊಡ್ಡ ಬುಲೋರ್ ಅಂತ.
ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾ, ಸ್ವಲ್ಪ ಹೆಚ್ಚು ಕಡಿಮೆ ಮಾಡೋಣ ತಗೋರಿ.
Thank you.
ಹಾ ಸರ್ ಸರ್.